ಜಾಣ ಜಾಣ ಮೌನದಲ್ಲಿದ್ದಾರೆ ಆ ಕೆಸರ ಗ್ರಾಮದ ರಸ್ತೆ ಇದೆಯಲ್ಲ ಆ ರೋಡ್ಗೆ ಸಿದ್ದರಾಮಯ್ಯ ಅಂತ ಹೆಸರು ಮುಗಿದೋಯ್ತಪ್ಪ ಏನವರು ಮನೆಯಿಂದ ದುಡ್ಡು ತಂದು ಖರ್ಚು ಮಾಡಿ ಮಾಡೋರ ಏನಪ್ಪ ಅಂತ ದೊಡ್ಡ ಮಟ್ಟದ ಕೊಡುಗೆ ಕೊಟ್ಟಿರೋದು ಮೈಸೂರಿನ ಒಂದು ಪ್ರಮುಖವಾದಂಥ ಒಂದು ದೊಡ್ಡ ಸಮಸ್ಯೆ ಉದ್ಭವ ಆಗಿರೋದು ಮೈಸೂರಿನಲ್ಲಿ ಹಿಂದೆ ಇದ್ದಂಥ ಮೈಸೂರು ಅರಸರ ಕುಟುಂಬದ ಸಾರ್ವಜನಿಕವಾದಂಥ ಸೇವೆಗಳ ಹಿನ್ನೆಲೆಯಲ್ಲಿ ಈಗಾಗಲೇ ಹಲವಾರು ನಮ್ಮ ಇಲ್ಲಿ ಹೋರಾಟ ಮಾಡ್ತಿರ್ತಕ್ಕಂಥವರು ಸಹ ಗೆಜೆಟಿಯರ್ನಲ್ಲಿ ಪ್ರಿನ್ಸಸ್ ಅವರ ಹೆಸರು ಇರ್ತಕ್ಕಂಥದ್ದನ್ನು ಸಹ ಮಾಹಿತಿಗಳನ್ನು ಕೊಟ್ಟಾಗಿದೆ ಇಷ್ಟೆಲ್ಲ ಆದಮೇಲೂ ಸಹ ದಿನ ಪ್ರತಿಭಟನೆ ಮಾಡೋದು ಆ ಬಿಸಿಲಲ್ಲಿ ಓಡಾಡೋದು ನಿಮ್ಮನ್ನು ಬಿಸಿಲಲ್ಲಿ ಕರ್ಕೊಂಡೋಗಿ ಕ್ಯಾಮ್ರಾ ಹಿಡ್ಕೊಂಡು ನಿಂತುಗಳು ಅನ್ನೋದು ಇಷ್ಟೆಲ್ಲ ಯಾತಿಕೆ ನಮ್ಮ ಮುಖ್ಯಮಂತ್ರಿಗಳು ಇನ್ನೂ ಜಾಣ ಜಾಣ ಮೌನದಲ್ಲಿದ್ದಾರೆ ಬೇರೆ ಮುಖ್ಯಮಂತ್ರಿಗಳಿಗೂ ಸಹ ಆ ರಸ್ತೆಗೆ ಅವರು ಎಷ್ಟು ಹಿಡ್ಕೋಬೇಕು ಅಂತ ಖುಷಿ ಏನಾದರೂ ಭಾಳ ಮನಸ್ಸಿನಲ್ಲಿ ಸಂಕಲ್ಪ ತೊಟ್ಟಿದ್ದಾರ ನಾನು ಕೇಳ್ತಕ್ಕಂಥ ಇಲ್ಲಿವರಿಗೆ ಕಳೆದ ಬಹುಶಃ ಹದಿನೈದು ದಿವಸ ಆಯಿತು ಎಷ್ಟು ದಿವಸ ಆಯ್ತು ಈಗ ಹದಿನೈದು ಹದಿನೈದು ದಿನ ಆಗಿದೆ ಒಂದು ಸಣ್ಣ ಇಶ್ಯೂ ಇದನ್ನು ಇನ್ನೂ ಹೇಳ್ಕೊಂಡೋಗಿ ಆ ಮೈಸೂರು ಅರಸರು ಆ ಕುಟುಂಬ ಸಲ್ಲಿಸಿರ್ತಕ್ಕಂಥ ಸೇವೆಗೂ ಅಪಚಾರ ಮಾಡತಕ್ಕಂಥರ ವಾತಾವರಣ ನಿರ್ಮಾಣ ಮಾಡಿ ಏನು ಸಾಧನೆ ಮಾಡೋದಕ್ಕೆ ಈ ಒಂದು ಸರ್ಕಾರದ ಮುಖ್ಯಮಂತ್ರಿಗಳ ಬೆಂಬಲಿಗರು ಹೊರಟಿದ್ದಾರೆ ನನಗಂತೂ ಗೊತ್ತಿಲ್ಲ ಅಷ್ಟೊಂದು ಅವರಿಗೆ ಅವರು ಮುಖ್ಯಮಂತ್ರಿಗಳ ಸೇವೆ ನಾಪಕಾರತವಾಗಿ ಈ ನಗರ ಕೊಟ್ಟಿರ್ತಕ್ಕಂಥ ಕೊಡುಗೆ ಆಧಾರದ ಮೇಲೆ ಒಂದು ಹೆಸರಿಟ್ಗಳದಾದರೆ ಅವ್ರ ಹೆಸರನ್ನ ಈಗ ನಡೀತಾ ಇದ್ದೀರ ದಿವಸ ಆ ಕೆಸರ ಗ್ರಾಮದ ರಸ್ತೆ ಇದೆಯಲ್ಲ ಆ ರೋಡ್ಗೆ ಸಿದ್ದರಾಮಯ್ಯ ಅಂತ ಹೆಸರಿಡ್ಕೊಂಡ್ರೆ ಮುಗಿದೋಯ್ತಪ್ಪ ಸಿಂಪಲ್ ಆಗಿ ಸರ್ವಾಗಲ್ವೇ ಇದು ಕೆಸರೆ ರೋಡ್ಗೆನ ಸಿದ್ದರಾಮಯ್ಯ ಇದು ಎಂಥದ್ದು ಪ್ರಮುಖ ರಸ್ತೆ ಅಂತೇಳಿ ಹಾಕೊಂಡ್ಬಿಟ್ರೆ ಆ ಪ್ರಿನ್ಸಸ್ ಹೆಸರು ಉಳ್ಕತ್ತದೆ ಸಿದ್ದರಾಮಯ್ಯನ ಹೆಸರು ಉಳಿಯಲ್ವೇ ಶಾಶ್ವತವಾಗಿರ್ತದೆ ಯಾಕೆಂದರೆ ದೊಡ್ಡ ಸಾಧನೆ ಆಗಿರೋದೆ ಅಲ್ಲಲ್ವೇ ಸಿದ್ದರಾಮಯ್ಯವರು ಬೆಂಗಳೂರು ಮೈಸೂರು ನಗರಕ್ಕೆ ಕೊಟ್ಟಿರ್ತಕ್ಕಂಥ ದೊಡ್ಡ ಕೊಡುಗೆ ಕೆಸರೆ ಭಾಗದಲ್ಲೇ ತಾನೆ ಅಲ್ಲಿಗೆ ಇಟ್ಟರೆ ಹೆಸರಿಟ್ಟರೆ ಎಲ್ಲ ಆನಂದ ಪಡ್ತಾರೆ ಅವರು ಆನಂದ ಪಡ್ಬೋದು ಬಹುಶಃ ಯಾವ ಡೆವಲಪ್ಮೆಂಟು ಜಯದೇವ ಆಸ್ಪತ್ರೆ ಕಟ್ಟಿಸ್ಬೇಕಾದ್ರೂಬ್ರದೇ ಅಲ್ಲಿನ ಕಾಂಟ್ರಿಬ್ಯೂಷನ್ ಇಲ್ಲ ಜಯದೇವ ಆಸ್ಪತ್ರೆಗಳು ಇಲ್ಲಿ ಏನವ್ರ ಮನೆಯಿಂದ ತಂದು ಖರ್ಚು ಮಾಡಿ ಮಾಡೋರ ಆಗಲಾದ್ರು ಅರಸರು ಅವರ ಕುಟುಂಬದ ಆಸ್ತಿಗಳನ್ನು ಅಲ್ಲಿ ಇಲ್ಲಿ ಸಾಲ ಹಡ ಇಟ್ಟು ಸಾಲ ತಂದು ಅಭಿವೃದ್ಧಿ ಮಾಡಿರೋದು ಒಡವೆ ಇಲ್ಲ ಅವ್ರ ಕುಟುಂಬದ ಒಡವೆ ಇಲ್ಲ ಫ್ಲೆಡ್ಜ್ ಮಾಡಿ ದುಡ್ಡು ತಂದು ಅಭಿವೃದ್ಧಿ ಮಾಡಿರೋದು ನೀವೇನು ಮಾಡಿದ್ದೀರಿ ಅಭಿವೃದ್ಧಿ ಹೆಸಂದರೆ ಸರ್ಕಾರದ ಆಸ್ತಿ ಲೂಟಿ ಮಾಡಿರೋದೇ ನಿಮ್ಮ ಸಾಧನೆ ಏನು ಮಾಡಿದ್ದೀರಿ ನೀವು ಈಗಾಗಿದ್ದರೆ ನಾನು ಕ್ಲೈಮ್ ಮಾಡಬೇಕಲ್ವ ಆರು ಎರಡು ವಯಸ್ಸು ಒಂದು ಹದಿನೆಂಟು ತಿಂಗಳು ಬಿ ಜೆ ಪಿ ನಾವು ಇಬ್ಬರು ಸರ್ಕಾರ ಮಾಡಿದಾಗ ಮೈಸೂರು ನಗರಕ್ಕೆ ಜೆ ಎನ್ ಎನ್ ಯು ಎಮ್ ಸ್ಕೀಮ್ನ ತಂದಂಥವನು ಕುಮಾರಸ್ವಾಮಿ ಬಿ ಜೆ ಪಿ ಸರ್ಕಾರ ನನ್ನ ಒಂದು ಇಬ್ಬರ ಒಂದು ಹೊಂದಾಣಿಕೆಯಲ್ಲಿ ಜೆ ಎನ್ ಎನ್ ಎಮ್ ಸ್ಕೂರ್ನ ಸ್ಕೀಮ್ನಲ್ಲಿ ಸುಮಾರು ಎರಡು ಸಾವಿರ ಕೋಟಿ ಹಣ ಬಂತು ಇವತ್ತು ಮೈಸೂರಿನ ಪ್ರಮುಖ ಅಭಿವೃದ್ಧಿಗೆ ಚಾಲನೆ ನಾವಿದ್ದಂಥ ಇಪ್ಪತ್ತೇಳು ಬಿ ಜೆ ಪಿ ಜೆ ಡಿ ಎಸ್ನ ಅವಧಿನಲ್ಲಿ ಕೊಟ್ಟಿರ್ತಕ್ಕಂಥದ್ದು ಇದೆಯಲ್ಲ ಚರ್ಚೆ ಮಾಡಂತೆ ಇವರು ಎರಡು ಬಾರಿ ಉಪ ಮುಖ್ಯಮಂತ್ರಿಗಳು ಒಂದು ಬಾರಿ ಸಂಪೂರ್ಣ ಅವಧಿ ಮುಖ್ಯಮಂತ್ರಿ ಈ ಎರಡನೇ ಬಾರಿನೂ ಎರಡನೇ ಬಾರಿಗೂ ಸಂಪೂರ್ಣ ಮುಖ್ಯಮಂತ್ರಿ ನಾನೇ ಇರ್ತಕ್ಕಂಥದ್ದು ನೆನ್ನೆ ದಿನ ಘೋಷಣೆ ಮಾಡಿದ್ದಾರೆ ಪ್ರಶ್ನೆನೇ ಇಲ್ಲ ಅಂತ ಹೇಳಿ ಇಷ್ಟೆಲ್ಲ ನೀವು ಈ ಮೈಸೂರು ಜನ ನಿಮಗೆ ಕೊಟ್ಟು ಪವರ್ನ ಏನಪ್ಪ ಅಂತ ದೊಡ್ಡ ಮಟ್ಟದ ಕೊಡುಗೆ ಕೊಟ್ಟಿರೋದು